ಶಿರಾ ತಾಲೂಕಿನ ಪಟ್ಟನಾಯಕನಹಳ್ಳಿ ಶ್ರೀ ಗುರುಗುಂಡ ಬ್ರಹ್ಮೇಶ್ವರ ಸ್ವಾಮಿ ಮಠದಲ್ಲಿ ರಾಷ್ಟ್ರಕವಿ ಕುವೆಂಪು ಅವರ ಜನ್ಮದಿನವನ್ನ ಸ್ಫಟಿಕಾಪುರಿ ಮಹಾಸಂಸ್ಥಾನ ಮಠದ ಶ್ರೀ ನಂಜಾವಧೂತ ಸ್ವಾಮೀಜಿಗಳ ದಿವ್ಯ ಸಾನ್ನಿಧ್ಯದಲ್ಲಿ ನೆರವೇರಿತು. ಶ್ರೀ ನಂಜಾವಧೂತ ಸ್ವಾಮೀಜಿ ಪತ್ತಿನ ಸಹಕಾರ ಸಂಘದ ಅಧ್ಯಕ್ಷ ಹೊಸ್ಮನೆ ರಂಗನಾಥ್, ವೀರಗಾನಹಳ್ಳಿ ಶಿವಾನಂದ್, ರಾಜಣ್ಣ, ಪಿಡಿಒ ಲಕ್ಷ್ಮೀಬಾಯಿ, ಲಕ್ಷ್ಮೀಕಾಂತ್, ಚಂದ್ರಶೇಖರ್ ಸೇರಿದಂತೆ ಹಲವಾರು ಮುಖಂಡರು ಉಪಸ್ಥಿತರಿದ್ದರು.
ಆಗಬೇಕು. ಅವರ ಹೆಸರಿನಲ್ಲಿ ಅನೆ ಅನೇಕ ಕಾರ್ಯಕ್ರಮಗಳನ್ನು ಸರ್ಕಾರ ತರುವಂಥದ್ದಾಗಬೇಕು. ಆ ನಿಟ್ಟಿನಲ್ಲಿ ನಾವು ಈ ಕುವೆಂಪು ಜಯಂತಿಯನ್ನು ಇವತ್ತು ಸರ್ಕಾರಕ್ಕೆ ಒಂದು ಸಂದೇಶ ರೂಪವಾಗಿ ಆಚರಣೆ ಮಾಡೋಣ. ಕುವೆಂಪು ಅವರು ಸರ್ವಕಾಲಿಕ ಗೌರವಮಾನ್ಯರು, ಸರ್ವಕಾಲಿಕ. ಈ ಜಗತ್ತಿರೋರ್ಗೂ ಕೂಡ ಕುವೆಂಪುರವರನ್ನು ಮತ್ತೆ ಮತ್ತೆ ನೆನಪಿಸ್ಕೊಳ್ತೀವಿ. ಹೇಳಿದಲ್ಲ, ಒಂದು ರಾಮಾಯಣ ದರ್ಶನ ಬರೀತಾರೆ, ಇನ್ನೆಲ್ಲೋ ಕಾನೂರು ಹೆಗ್ಗಡತಿ ಬರೀತಾರೆ, ಇನ್ನೆಲ್ಲೋ ಮಲೆಗಳಲ್ಲಿ ಮದುಮಗಳು ಬರೀತಾರೆ. ಎಲ್ಲಿಂದ ಎಲ್ಲಿಗೆ ಅವರ ಸಾಹಿತ್ಯ ಬಹಳ ಅಗಾಧವಾದ, ನಾನು ಇಳಿಯುವ ಆಳಕ್ಕೆ ಇಳಿಯಬಲ್ಲೆಯ, ನಾನು ಏರುವ ಎತ್ತರಕ್ಕೆ ಏರಬಲ್ಲೆಯ. ಅವರೊಂದು ಕಡೆ ಚರ್ಚಿನಲ್ಲಿ ಆ ಮಾತುಗಳನ್ನು ಬಳಸ್ತಾರೆ ಒಂದು ಭಾಷಣದಲ್ಲಿ. ಹಾಗಾಗಿ ಕುವೆಂಪು ಅವರ ಆಳಕ್ಕೂ ನಾವು ಇಳಿಲಿಕ್ಕೆ ಸಾಧ್ಯವಿಲ್ಲ. ಅವರು ಏರಿದಂಥ ಆ ವಿಚಾರದ ವಿಚಾರಕ್ರಾಂತಿಯನ್ನು ಈ ದೇಶದಲ್ಲಿ ಹುಟ್ಟುಹಾಕಿದಂಥವರು ಕುವೆಂಪು ಅವರು. ತಮ್ಮ ಬರಹಗಳ ಮೂಲಕ ಯುವಕರನ್ನು ಬಡಿದೆಚ್ಚಿದಂಥವರು ಕುವೆಂಪುರವರು. ಹಾಗಾಗಿ ಅವರ ಭಾವಗೀತೆಗಳ ಮೂಲಕ, ಕ್ರಾಂತಿಗೀತೆಗಳ ಮೂಲಕ, ರೈತಗೀತೆಯ ಮೂಲಕ, ಕಾದಂಬರಿಯ ಮೂಲಕ, ಕತೆಗಳ ಮೂಲಕ ನಮ್ಮ ಬದುಕಿನ ರುದ್ರ ರೂಪಗಳನ್ನು ತೋರಿಸಿ ಸಮಾನತೆಗಾಗಿ, ನಮ್ಮ ಹಕ್ಕುಗಳಿಗಾಗಿ ಬಹಳ ದೊಡ್ಡ ಮೌನ ಕ್ರಾಂತಿಯನ್ನು ಮಾಡಿದಂಥವರು ಕುವೆಂಪುರವರು. ಅವ್ರಿಗೆ ಸಿಗಬೇಕಾದಂಥ ಗೌರವ ಸರ್ಕಾರಗಳು ಸಿಗುವಂತೆ ಮಾಡಲಿ. ಅವರ ಜಯಂತಿಯನ್ನು ಅಧಿಕೃತವಾಗಿ ಸರ್ಕಾರ ಬಹಳ ದೊಡ್ಡ ಮಟ್ಟಿಗೆ ಆಚರಣೆ ಮಾಡಲಿ. ಆ ಮೂಲಕ ನಾವು ಕುವೆಂಪುರವರನ್ನು ಸ್ಮರಿಸುವಂಥ ಕೆಲಸವನ್ನು ನಿತ್ಯವೂ ಮಾಡೋಣ ಅನ್ನುವಂಥ ಭಾವನೆಯನ್ನು ಈ ಸಂದರ್ಭದಲ್ಲಿ ವ್ಯಕ್ತಪಡಿಸಿ ಇನ್ನೂ ಬಹಳ ದೊಡ್ಡ ಮಟ್ಟಿಗಿನ ಗೌರವವನ್ನು ಸಲ್ಲಿಸಬೇಕಾಗ್ತದೆ. ನಾವು ಕನಕದಾಸರನ್ನು, ಪುರಂದರದಾಸರನ್ನು, ಪಂಪ, ರನ್ನ, ಜನ್ನ, ಕುವೆಂಪು ಅವರನ್ನು, ದ ರಾ ಬೇಂದ್ರೆ ಅವರನ್ನು, ಶಿವರಾಮ್ ಕಾರಂತರನ್ನು, ಇವರನ್ನೆಲ್ಲ ನಾವು ಒಂದು ಜಾತಿಯ ಅಡಿನಲ್ಲಿ, ಧರ್ಮದ ಅಡಿನಲ್ಲಿ ನಿಸಾರ್ ಅಹಮದ್ರು ಎಂಥ ಹಾಡನ್ನು, ನಿತ್ಯೋತ್ಸವದ ಹಾಡನ್ನು ಎಷ್ಟು ಚೆನ್ನಾಗಿ ಬರೆದ್ರು. ಎಂತೆಂಥ ಸಾಹಿತ್ಯವನ್ನು ಅವರು ಕೊಟ್ಟರು. ಇವ್ರನ್ನೆಲ್ಲ ನಾವು ಒಂದು ಧರ್ಮದ ಮೂಸೆಯಲ್ಲಿ, ಜಾತಿಯ ಮೂಸೆಯಲ್ಲಿ, ವರ್ಗದ ಮೂಸೆಯಲ್ಲಿ ನಾವು ನೋಡಬಾರ್ದು. ಅದರಿಂದ ಕುವೆಂಪು ಅವರನ್ನು ನಾವು ಬದುಕಿದ್ದಾಗಲಾದರೂ ಕೂಡ ಬಹಳ ದೊಡ್ಡ ಮಟ್ಟಿಗೆ ನಾವು ನಡೆಸ್ಕೊಳ್ಲಿಕ್ಕೆ, ಗೌರವಿಸಲಿಕ್ಕೆ ಆಗಲಿಲ್ಲ. ಆದರೆ ಕುವೆಂಪು ಅವರ ಜಯಂತಿಯನ್ನಾದರೂ ಕೂಡ ಸರ್ಕಾರ ಅಧಿಕೃತವಾಗಿ ಒಂದು ಸರ್ಕಾರಿ ಕಾರ್ಯಕ್ರಮವನ್ನಾಗಿ ಆಚರಣೆ ಮಾಡಿ ಅವರ ತತ್ವ ಆದರ್ಶಗಳನ್ನು, ಸಿದ್ಧಾಂತಗಳನ್ನು, ಬರಹಗಳನ್ನು ನಮ್ಮ ಎಲ್ಲ ವರ್ಗದ ಜನಗಳಿಗೆ ತಲುಪಿಸುವಂಥ, ಬಹಳ ಮುಖ್ಯವಾಗಿ ನಮ್ಮ ಮುಂದಿನ ಪೀಳಿಗೆ ಮಕ್ಕಳಿಗೆ ತಿಳಿಸುವಂಥ ಕೆಲಸ ಆಗಬೇಕು.